ಮಳೆಯ ಅವಾಂತರ ಏನು ನಡೀತಾ ಇದೆ ಇದು ಎಲ್ಲೂ ಏನೂ ಯಾರಿಗೂ ತೊಂದಿಗೆ ಆಗ್ಬಾರ್ದು ಜನ ಹಾನಿಗಳಾಗಬಾರ್ದು ಅನ್ನೋದು ಮುನ್ನೆಚ್ಚರಿಕೆಯನ್ನು ಮಾಡ್ತಾ ಇದ್ದಾರೆ ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೆ ಅಂದ್ರೆ ನಮ್ಗೆ ಹೇಳ್ಕೊಂಡ್ರೆ ಆಗಬಾರ್ದು ಅಂತಲೇ ನಾವು ಸುಮಾರು ಕಲಿಸಲಾಗಿ ಸುಮಾರು ಪದೇ ದಿನಗಳಿಂದ ಬಂದು ಜಿಲ್ಲಾ ಮಟ್ಟದ ಅಧ್ಯಕ್ಷರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವು ಸೂಚನೆಗಳನ್ನ ಕೊಟ್ಟಿದ್ದೆ ಇಲ್ಲಿ ಮರಗಳು ಬೀಳುವಂಥ ಪೊಸಿಷನ್ ಇದ್ದಾರೆ ಕಂಡುಬಿಟ್ಟು ಅಂತ ಅವ್ರು ಸುಮಾರು ಐನೂರು ಆರ್ನೂರು ದಿನ ಜಾಸ್ತಿ ಮರಗಳನ್ನು ಕಂಡಿದ್ದಾರೆ ಅಲ್ಲಿ ಇಲ್ಲಿ ನಾನು ಹೆಸ್ಕಾ ಹೆಸ್ಕಾಂಗಳದ್ದು ನಾವು ಮೆಸ್ಕಾಂ ಇಲ್ಲಿ ಮೆಸ್ಕಾಂದವರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೆ ಇಲ್ಲಿ ಕಂಬಗಳು ಬೀಳುವಂಥ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವೈರ್ಗಳೇನಾದರೂ ದೊಡ್ಡ ಇತ್ತು ನೋಡಿ ಅಂತ ಅವರು ಕೂಡ ಸುಮಾರು ಐನೂರು ಆರುನೂರು ಕಂಬಗಳನ್ನ ಇದು ಮಾಡಿದ್ದಾರೆ ಒಂದು ಉಡುಪಿ ಸಿಟಿಯಲ್ಲಿ ನಮಗೆ ಬ್ರೈನ್ ಪ್ರಾಬ್ಲಮ್ ಆಗುತ್ತೆ ಸುತ್ತಮುತ್ತ ನದಿ ನದಿ ಸಮುದ್ರ ಇರೋದ್ರಿಂದ ಚರಂಡಿಗಳನ್ನು ಕ್ಲೀನ್ ಮಾಡೋಕೆ ನಾವು ಸರ್ ಮಾಡಿದ್ದೀವಿ ಸೊ ಕಾಲು ಸಂತದಿಂದ ಲಾಸ್ಟ್ ಟೈಮ್ ಸುಮಾರು ನಮಗೆ ಆಗುತ್ತೆ ಕೂಡ ನಾವು ಮುನ್ನ ಜಾಗ್ರತೆ ನಾವು ಸೊ ಈ ರೀತಿ ಸುಮಾರು ಕೆಲಸದಲ್ಲಿ ಆಲ್ರೆಡಿ ಮಾಡಿದ್ದೀವಿ ಜಿಲ್ಲಾಡಳಿತದಿಂದ ಹೆಲ್ಪ್ಲೈನನ್ನು ಇತ್ತು

ग्यारंटी न्यूज सुद्धि खचित न्याय निश्चित